ಹಾಯ್ ಹೆಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಒಂದು ಸಂಪೂರ್ಣವಾದಂತಹ ಅಪ್ಡೇಟ್ ತೆಗೆದುಕೊಂಡು ಬಂದಿದ್ದೇನೆ. ಅದೇನಪ್ಪ ಅಂದರೆ, KPTCLನಲ್ಲಿರುವಂತಹ ಜೂನಿಯರ್ ಪವರ್ಮನ್ ಮತ್ತು ಜೂನಿಯರ್ ಸ್ಟೇಷನ್ Attender ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ GESCOM ಮತ್ತು CESCOM ಎರಡೂ ಕಂಪನಿಗಳು PH ಕ್ಯಾಂಡಿಡೇಟ್ಗಳ ಲಿಸ್ಟ್ ಆದರೂ ಬಿಡುಗಡೆ ಮಾಡಿದ್ದಾರೆ. ಆ ಒಂದು ಲಿಸ್ಟ್ ಪ್ರಕಾರ 9ನೇ ತಾರೀಕು ಈಗಾಗಲೇ GESCOM MedicalList ನ ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳ ಮೆಡಿಕಲನ್ನು ನಡೆಸಿದ್ದಾರೆ. ಇನ್ನು 17ನೇ ತಾರೀಕಿನಂದು CESCOMಗೆ ಸಂಬಂಧಿಸಿದಂತೆ ಅಭ್ಯರ್ಥಿಗಳ PH ಅಭ್ಯರ್ಥಿಗಳಿಗೆ ವಿಕ್ಟೋರಿಯಾ ಆಸ್ಪತ್ರೆ ಬೆಂಗಳೂರಿನಲ್ಲಿ ಈ ಒಂದು ಮೆಡಿಕಲ್ ಆದರೂ ನಡೆಸುತ್ತಾರೆ. ಇಯರಿಂಗ್ ಡಿಫಿಷಿಯನ್ಸಿ ಇದ್ದವರಿಗೆ ಮಾತ್ರ ಈ ಮೆಡಿಕಲ್ ಟೆಸ್ಟ್ ಮಾಡ್ತಾರೆ. ಹಾಗಾಗಿ ಇನ್ನೂ 3 ಕಂಪನಿಗಳಿವೆ, ಅದು ಕೂಡ ಯಾವಾಗ ಬಿಡ್ಬೋದು, ಇನ್ನು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಂದೆ ಯಾವಾಗ ಆಗ್ಬೋದು, 1:1 ತಾತ್ಕಾಲಿಕ ಲಿಸ್ಟ್ ಯಾವಾಗ ಆಗ್ಬೋದು ಎಂದು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಯಾರಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಆಗಿರಿ ಅಂತ ಹೇಳ್ತಾ ನೋಡಿ ಸ್ನೇಹಿತರೆ, ಈಗಾಗಲೇ GESCOM CESCOM ಡೇಟ್ ಬಿಟ್ಟಿದ್ದಾರೆ ಮತ್ತು ಈಗಾಗಲೇ GESCOM ನಡೆಸಿದ್ದಾರೆ. ಇನ್ನು ಮೆಸ್ಕಾಂ, ಬೆಸ್ಕಾಂ, HESCOM ಈ 3 ಕಂಪನಿಗಳು MedicalList ಆದರೂ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಯಾವಾಗ ಬಿಡಬಹುದು ಅಂದರೆ ಇವತ್ತು, ನಾಳೆ ಆಗ್ಬೋದು, ಇವತ್ತು ಆಗ್ಬೋದು, ನಾಡಿದ್ದು ಆಗ್ಬೋದು. ಹೇಳೋಕ್ಕೆ ಎಕ್ಸಾಕ್ಟಾಗಿ ಹೇಳೋಕ್ಕೆ ಆಗೋದಿಲ್ಲ, ಯಾಕೆಂದರೆ ಅದು ಈಗ ಪ್ರೊಸೆಸ್ ನಡೀತಾ ಇದೆ, ಎಕ್ಸಾಕ್ಟಾಗಿ ಹೇಳೋಕ್ಕಾಗೋದಿಲ್ಲ. ಆದರೆ ಒಂದು ವೀಕ್ ಒಳಗಡೆ ನಿಮ್ಮ ಒಂದು ಉಳಿದ ಕಂಪನಿಗಳ MedicalList ಆದರೂ ಬಿಡುಗಡೆ ಮಾಡೇ ಮಾಡ್ತಾರೆ. ಇದು ಕೂಡ 100% ಸತ್ಯ, ಯಾವುದೇ ಗೊಂದಲ ಬೇಡ. ಈ ಒಂದು MedicalList ಬಂದೇ ಬರುತ್ತೆ. ಬೆಸ್ಕಾಂ, HESCOM ಮತ್ತು ಇನ್ನೊಂದು ಮೆಸ್ಕಾಂ ಸಂಬಂಧಿಸಿದಂತೆ MedicalList ಬಿಡ್ತಾರೆ PH ಕ್ಯಾಂಡಿಡೇಟ್ಗಳಿಗೆ. ಈ PH ಕ್ಯಾಂಡಿಡೇಟ್ಗಳ ಮೆಡಿಕಲ್ ಆದ ನಂತರ ಏನೋ ಒಂದು ಪ್ರೊಸೆಸ್ ಇರುತ್ತೆ ಅಂತ ಹೇಳಿ ಭಾಳಷ್ಟು ಜನ ಕೇಳ್ತಾ ಇದ್ರಿ. ಅದೇ ಗೊತ್ತಾಗುತ್ತೆ, ಅದೇ ಗೊತ್ತಿರುತ್ತೆ ಒಂದಿಷ್ಟು ಜನಕ್ಕೆ. ಅದೇ MedicalList ಬಿಟ್ಟ ನಂತರ ಅವರು ಕ್ವಾಲಿಫೈಡ್ ಲಿಸ್ಟ್ ಬಿಡ್ತಾರೆ. ಅದಾದ ನಂತರ 1:1 ತಾತ್ಕಾಲಿಕ ಲಿಸ್ಟ್ ಬಿಡ್ತಾರೆ. ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ನಡೆಸುತ್ತಾರೆ. ಆಮೇಲೆ ನಿಮ್ಮ ಒಂದು 1:1 ಫೈನಲ್ ಲಿಸ್ಟ್ ಬಿಡುಗಡೆ ಮಾಡ್ತಾರೆ. ಇದು ಪ್ರೊಸೀಜರ್. ಆದರೆ ಇದು MedicalList ಏ ಇನ್ನೂ ಬಿಡುವಂತಹ ಬಾಕಿ ಇವೆ. ಹಾಗಾಗಿ ಈ ಒಂದು ತಿಂಗಳು ಅಂದರೆ ಏನು ಜುಲೈ ತಿಂಗಳು ಇದೆಯಲ್ಲ, ಈ ಒಂದು ತಿಂಗಳು ಸಂಪೂರ್ಣವಾಗಿ ಮೆಡಿಕಲ್ ಕ್ಯಾಂಡಿಡೇಟ್ ಅಥವಾ ಮೆಡಿಕಲ್ ಡೆಫಿಷಿಯನ್ಸಿ PH ಕ್ಯಾಂಡಿಡೇಟ್ಗಳಿಗೆ ಸಂಬಂಧಿಸಿದಂತೆ MedicalList ಮಾತ್ರ ಬಿಡುಗಡೆ ಮಾಡಿ ಮತ್ತು ಮೆಡಿಕಲ್ ನಡೆಸುವಂತಹ ಪ್ರಕ್ರಿಯೆ ಈ ತಿಂಗಳು ನಡೆಯುತ್ತೆ. ಮುಂದಿನ ತಿಂಗಳು ಅಂದರೆ ಆಗಸ್ಟ್ ತಿಂಗಳಲ್ಲಿ ಈ ಒಂದು ಪ್ರೊಸೆಸ್ ಕಂಪ್ಲೀಟ್ ಆದ ಪ್ರೊಸೆಸ್ ನಡೆಯುತ್ತಾ ಹೋಗುತ್ತೆ. ಆಗಸ್ಟ್ ಎಂಡಿಗೆ ಬಿಡುತ್ತಾರೆ ಅಂಥೇಳಿ ಭಾಳಷ್ಟು ಜನ ನಂಬಿದ್ದೀರಿ. ಬಿಡ್ಬೋದು, ಆದಷ್ಟು ಬೇಗ ಬಿಡುವಂತಹ ಗಡುವಿದೆ ಅವರಿಗೂ ಕೂಡ. ಆದರೆ ಬಿಡುವ ಸಾಧ್ಯತೆ ಕಡಿಮೆ.
ಆ ಸೆಪ್ಟೆಂಬರ್ ಇಲ್ಲ ಅಕ್ಟೋಬರ್ನಲ್ಲಿ ಬಿಡುವಂಥ ಸಾಧ್ಯತೆ ಹೆಚ್ಚು. ಏಕೆಂದರೆ ಇನ್ನೂ ಕೂಡ PH ಕ್ಯಾಂಡಿಡೇಟ್ಗಳಿಗೆ ಇನ್ನೂ ಕೂಡ ಮೆಡಿಕಲ್ ನಡೆಸ್ತಾ ಇದ್ದಾರೆ. ಈ ಒಂದು ಮೆಡಿಕಲ್ ನಡೆಸಿ ಅವರಿಗೆ ಕ್ವಾಲಿಫೈಡ್ ಲಿಸ್ಟನ್ನು ರೆಡಿ ಮಾಡಿ ಲಿಸ್ಟ್ಗೆ ಸೇರಿಸಿ, ಅವರಿಗೆ ಒಂದು ಮೀಸಲಾತಿ ಅನುಗುಣವಾಗಿ ಲಿಸ್ಟ್ಗೆ ಸೇರಿಸಿ ಎಲ್ಲ ಪ್ರೊಸೆಸ್ ಮಾಡಬೇಕಾದ್ರೆ ತುಂಬ ತಡವಾಗುತ್ತೆ. ಹಾಗಾಗಿ ಹೇಗೆ ಒಂದು ಮೀಸಲಾತಿ ಆಧಾರದ ಮೇಲೆ ಲಿಸ್ಟ್ ರೆಡಿ ಮಾಡ್ತಾರೆ ಅಂತಾರೆ ಅಂತ ಹೇಳಿ ಈಗಾಗಲೇ ಒಂದು ವಿಡಿಯೋ ಮಾಡಿದ್ದೇನೆ, ಅದು ನೀವು ಹೋಗಿ ನೋಡ್ಬೋದು. ಇದು ಸ್ನೇಹಿತರೆ, ಒಂದು HESCOM ಮತ್ತು BESCOM, MESCOM ಹುದ್ದೆಗಳಿಗೆ ಸಂಬಂಧಿಸಿದಂತೆ PH ಕ್ಯಾಂಡಿಡೇಟ್ಗಳ ಲಿಸ್ಟ್ ಯಾವಾಗ ಬಿಡ್ತಾರೆ ಅಂತೇಳಿ ಇನ್ಫಾರ್ಮೇಷನ್ ಆಗಿತ್ತು ಮತ್ತು ಕಂಪ್ಲೀಟ್ ಆದ ಪ್ರೊಸೆಸ್ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡಿಕೊಂಡು ಫಾಲೋ ಆಗಿರಿ. ಇಂಥ ಅಪ್ಡೇಟ್ ವೀಡಿಯೋಗಳಾಗಿ ಪ್ಯೂರ್ ಆಗಿ KPTCLಗೆ ಸಂಬಂಧಿಸಿದಂತೆ ಹೆಚ್ಚಾಗಿ ಈ ಒಂದು ಚಾನಲಲ್ಲಿ ಜಾಸ್ತಿ ಹಾಕಲಾಗುತ್ತೆ. ಯಾರೆಲ್ಲ KPTCL aspirants ಇದ್ದೀರಿ, ಎಲ್ಲ ಯಾವುದೇ ಒಂದು ಎಕ್ಸಾಮ್ ಇರ್ಬೋದು, KPTCLನಲ್ಲಿ junior power man, junior station attender ಮತ್ತು junior assistant, junior senior assistant ಆಗಿರ್ಬೋದು, ಜೂನಿಯರ್ ಇಂಜಿನಿಯರಿಂಗ್ ಆಗಿರ್ಬೋದು, ಜೂನಿಯರ್ ಇಂಜಿನಿಯರಿಂಗ್ ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ಆಗಿರ್ಬೋದು, AEE ಆಗಿರ್ಬೋದು, ಇತರೆ ಎಲ್ಲ ಒಂದು ಡಿಪಾರ್ಟ್ಮೆಂಟ್ ಎಕ್ಸಾಮ್ಗಳ ಲೋಯರ್, ಎಕ್ಸಿಕ್ಯೂಟಿವ್ ಲೋಯರ್ ಆಗಿರ್ಬೋದು, ಇಲ್ಲ ಎಕ್ಸಿಕ್ಯೂಟಿವ್ ಹೈಯರ್ ಆಗಿರ್ಬೋದು, ಇತರೆ ಒಟ್ಟು KPTCL ನಡೆಸುವಂತಹ ಎಲ್ಲ ಎಕ್ಸಾಮ್ಗಳು ಅಥವಾ ಅಪಾಯಿಂಟ್ಮೆಂಟ್ ಅಥವಾ ಗೌರ್ಮೆಂಟ್ ಜಾಬ್ಸ್ಗಳ ಅಪ್ಡೇಟ್ ಈ ಒಂದು ವಿಡಿಯೋದ ಈ ಒಂದು ಚಾನಲ್ನಲ್ಲಿ ನೀಡಲಾಗುತ್ತೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಎಂಡ್ ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.